ಹಸುಗಳ ಕೆಚ್ಚಲು ಕುಯ್ದ ನೀಚ ಕೆಲಸಕ್ಕೆ ಕಠಿಣ ಶಿಕ್ಷೆ ಆಗಲೇಬೇಕು. ಬೆಂಗಳೂರಿನ ಚಾಮರಾಜಪೇಟೆ ವಿನಾಯಕ ನಗರದ ಓಲ್ಡ್ ಪೆನ್ಷನ್ ಮೊಹಲ್ಲಾದಲ್ಲಿ ರಸ್ತೆ ಬದಿ ಶೆಡ್ನಲ್ಲಿ ರಾತ್ರಿ ಮಲಗಿದ್ದ ಎಂಟು ಹಸುಗಳ ಪೈಕಿ ಮೂರು ಹಸುಗಳ ಕೆಚ್ಚಲು ಕುಯ್ದು ಮಚ್ಚಿನಿಂದ ಕಾಲುಗಳಿಗೆ ಹೊಡೆದು ಗಾಯಗೊಳಿಸಲಾಗಿದೆ. ಮೂಕ ಪ್ರಾಣಿಗಳು ರಾತ್ರಿಯಿಂದ ನರಳಾಡಿದ ಘಟನೆ ಇದೇ ತಿಂಗಳ ಹನ್ನೊಂದರ ಶನಿವಾರ ತಡರಾತ್ರಿ ಬೆಳಕಿಗೆ ಬಂದಿದೆ. ಬೆಳಗಿನ ಜಾವ ನಾಲ್ಕು ಗಂಟೆ ಸುಮಾರಿಗೆ ಹಸುಗಳ ಮಾಲೀಕ ಕರ್ಣ ಅವರು ಹಸುಗಳ ಸ್ಥಿತಿ ಕಂಡು ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಹಸುಗಳಿಗೆ ಚಿಕಿತ್ಸೆ ಕೊಡಿಸ್ತಾ ಇದ್ದಾರೆ. ಕೃತ್ಯವೆಸಗಿದ ಕಿಡಿಗೇಡಿಗಳ ಈ ದುಷ್ಕೃತ್ಯಕ್ಕೆ ನಾಡಿನಾದ್ಯಂತ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ಘಟನೆ ನಡೆದು ಕೆಲವೇ ಗಂಟೆಗಳಲ್ಲಿ ಆರೋಪಿ ನಸೂರ್ ಎಂಬಾತನನ್ನು ಬಂಧಿಸಲಾಗಿದೆ. ಘಟನೆ ಸಂಬಂಧ ಹಸು ಮಾಲೀಕ ಕರ್ಣ ಅವರು ನೀಡಿದ ದೂರಿನ ಮೇರೆಗೆ ಪ್ರಾಣಿಗಳ ಮೇಲಿನ ದೌರ್ಜನ್ಯ ತಡೆ ಕಾಯ್ದೆ ಬಿಎನ್ಎಸ್ ಮುನ್ನೂರ ಇಪ್ಪತ್ತೈದರ ಅಡಿ ಕಾಟನ್ಪೇಟೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ವಿಷಯ ಈಗ ರಾಜಕೀಯ ಸ್ವರೂಪವನ್ನು ಪಡೆದುಕೊಂಡಿದೆ. ಹಲವು ಸಂಘಟನೆಗಳು, ಪಕ್ಷಗಳು ಪ್ರತಿಭಟನೆ ನಡೆಸಿವೆ. ಈ ನಡುವೆ ವಸತಿ ಸಚಿವ ಜಮೀರ್ ಅಹಮದ್ ಹಸುಗಳ ಮಾಲೀಕರಿಗೆ ಮೂರು ಹಸುಗಳನ್ನು ಕೊಡಿಸಿದ್ದಾರೆ. ಆದರೆ ಇಲ್ಲಿ ನಾವು ಯೋಚಿಸಲೇಬೇಕಾದ ಅಂಶ ಎಂದರೆ ಆರೋಪಿಯ ವಿಕೃತ ಮನಸ್ಥಿತಿ ಎಂತಹದ್ದು ಎಂದು. ಧರ್ಮ ಅಥವಾ ಜಾತಿಗಳ ಹಂಗಿಲ್ಲದೆ ಅದು ಯಾವುದೇ ಧರ್ಮದವನಾಗಿದ್ದರೂ ಅವನ ಕೃತ್ಯವನ್ನು ಎಲ್ಲರೂ ಖಂಡಿಸಲೇಬೇಕು. ಹಸುವಾಗಿರಲಿ ಅಥವಾ ಬೇರೆ ಪ್ರಾಣಿಗಳೇ ಆಗಿರಲಿ, ಈ ರೀತಿ ಅಮಾನುಷವಾಗಿ ನಡೆದುಕೊಳ್ಳುವ ವ್ಯಕ್ತಿಗಳನ್ನು ಸಹಿಸುವುದು ಸಾಧ್ಯವೇ ಇಲ್ಲ. ಪ್ರತಿ ಜೀವಿಗೂ ಬದುಕುವ ಹಕ್ಕು ಇರುವಾಗ ಇಂತಹ ರಾಕ್ಷಸಿ ಕೃತ್ಯವನ್ನು ಎಸೆದವರನ್ನು ಕಾನೂನಾಗಲಿ ಸಮಾಜವಾಗಲಿ ಖಂಡಿತ ಕ್ಷಮಿಸಬಾರದು. ಜೀವಪರ ಚಿಂತನೆಯನ್ನು ಹೊಂದಿದ್ದರೂ ಸಹ ಅಂಥವರಿಗೆ ಮರಣದಂಡನೆಯಂಥ ಶಿಕ್ಷೆಯನ್ನು ನೀಡಿದರೂ ತಪ್ಪೇನಿಲ್ಲ. ಆತ ಮುಸ್ಲಿಂ ಸಮುದಾಯಕ್ಕೆ ಸೇರಿದವನು ಎಂಬ ಕಾರಣಕ್ಕಲ್ಲ, ಬದಲಿಗೆ ಅವನ ಕೃತ್ಯ ನೀಚತನದ್ದು ಎಂದು ಕಾರಣಕ್ಕೆ ಖಂಡಿತ ಶಿಕ್ಷೆ ಆಗಲೇಬೇಕು. ಇಂತಹ ಕಿಡಿಗೇಡಿಗಳಿಂದ ಮನುಷ್ಯರು ಹಾಗೂ ಪ್ರಾಣಿಗಳು ಸಹ ಸಮಾಧಾನದಿಂದ ಜೀವಿಸಲು ಸಾಧ್ಯವಿಲ್ಲದಂತಾಗಿದೆ. ಇಂತಹ ವ್ಯಕ್ತಿಗಳ ಕೃತ್ಯಗಳು ನಾಗರಿಕ ಸಮಾಜಕ್ಕೆ ಕಳಂಕ. ನಮ್ಮ Vishwapatha Tv ಇಂತಹ ಕಿಡಿಗೇಡಿಗಳ ಕೃತ್ಯವನ್ನು ಖಂಡಿತ ಸಹಿಸುವುದಿಲ್ಲ. ಮೂಕ ಪ್ರಾಣಿಗಳನ್ನು ಹಿಂಸಿಸುವ ಇಂಥ ಕೃತ್ಯಕ್ಕೆ ಧಿಕ್ಕಾರ ಎಂದು ಹೇಳಬೇಕು. ತನಿಖೆ ನಡೆದ ನಂತರ ಆತನಿಗೆ ಶಿಕ್ಷೆ ನೀಡಿದರೆ ಅದು ಇಡೀ ಸಮಾಜದ ಪ್ರತಿಯೊಬ್ಬರಿಗೂ ಪಾಠವಾಗಬೇಕು. ಅದರಿಂದ ಮುಂದೆ ಯಾರೂ ಕೂಡ ಇಂತಹ ನೀಚ ಕೃತ್ಯವನ್ನು ನಡೆಸಲು ಧೈರ್ಯ ಮಾಡದಂತೆ ಗರಿಷ್ಠ ಶಿಕ್ಷೆಯನ್ನು ವಿಧಿಸಬೇಕು ಎಂದು ನಮ್ಮ ಚಾನಲ್ ಆಗ್ರಹಿಸುತ್ತದೆ. ಹಲವು ದಶಕಗಳಿಂದ ಈ ಪ್ರದೇಶದಲ್ಲಿ ಪಶು ಆಸ್ಪತ್ರೆಯೊಂದು ಇದ್ದು ಆ ಆಸ್ಪತ್ರೆ ಮುಚ್ಚುವುದರ ವಿರುದ್ಧ ಹಸುಗಳ ಮಾಲೀಕ ಕರ್ಣ ಹಾಗೂ ಇತರರು ವಿರೋಧ ವ್ಯಕ್ತಪಡಿಸಿದ್ರು. ಹಾಗಾಗಿ ಈ ಕೃತ್ಯವೆಸಗಲಾಗಿದೆ ಎಂಬ ವಿಚಾರ ಕೇಳಿಬಂದಿದೆ. ಸಮಾಜದಲ್ಲಿ ಮನುಷ್ಯರ ನಡುವೆ ಯಾವುದೇ ವಿಚಾರವಿರಲಿ, ಭಿನ್ನಾಭಿಪ್ರಾಯ ಸಂಘರ್ಷಗಳಿರ್ಬೋದು, ಆದರೆ ಅಮಾಯಕ ಅಸಹಾಯಕ ಮೂಕ ಪ್ರಾಣಿಗಳ ಮೇಲೆ ಮಾನವೀಯತೆ ಇಲ್ಲದ ಕ್ರೂರಿಗಳು ಈ ರೀತಿಯ ಕೃತ್ಯ ಎಸಗುವುದು ಖಂಡನೀಯ.